ಕಲಬುರಗಿ ಜಿಲ್ಲಾ ಆಳಂದ್ ತಾಲೂಕಿನ ಖಾರಂಪುರ ಗ್ರಾಮದಲ್ಲಿ ನಮ್ಮ ಕುರುಬ ಸಮಾಜದಲ್ಲಿ ಏನಪ್ಪಾ ಅಂತಂದ್ರೆ ನಾವು ಸಂಗೊಳ್ಳಿ ರಾಯಣ್ಣನವರ ಒಂದು ಕಟ್ಟೆಯನ್ನು ಉದ್ಘಾಟನೆ ಮಾಡಿ ಅದರಲ್ಲಿ ಎಲ್ಲ ದೇಶ ಭಕ್ತರಾಗಿರ್ತಕ್ಕಂಥ ಕನಕದಾಸರವರು ಹಾಗೂ ಡಾಕ್ಟರ್ BR Ambedkar ಅವರ ಫೋಟೋಗಳನ್ನು ನಾವು ಆ ಕಟ್ಟಿ ಫೋಟೋ ಅಲ್ಲಿ ನಾವು ಏನಪ್ಪಾ ಅಂತಂದ್ರೆ ಕೂಡಿಸಿವಿ. ಅದರ ಸಲುವಾಗಿ ಏನಪ್ಪಾ ಅಂತಂದ್ರೆ ಲಿಂಗಾಯತ ಸಮುದಾಯದವರು ಅದರದ ನಾವು ಅಂಬೇಡ್ಕರ್ ಅವರ ಫೋಟೋವನ್ನು ಕೂಡಿಸಿವಿ ಅಂತ ತಿಳ್ಕೊಂಡ್ ತಕ್ಷಣ ಏನಪ್ಪಾ ಅಂತಂದ್ರೆ ನಮ್ಮ ಎಲ್ಲಾ ಕುರುಬ ಸಮಾಜದವರಿಗೆ ಏನಪ್ಪಾ ಅಂತಂದ್ರೆ ಊರ್ಲಿಂತ ಬಹಿಷ್ಕಾರ ಹಾಕ್ಲಾಕತ್ತಾರ. ಯಾವುದೇ ದುಕಾನುಗಳಿಗೆ ಹೋದ್ರು ನಮಗೆ ಯಾವುದೇ ಸಂತಿ ಅಂತ ತಗೋಕ್ ಬಿಡ್ತಾ ಇಲ್ಲ, ಉದ್ಕಡಿ ತಗೊಳಕ್ ಬಿಡ್ತಾ ಇಲ್ಲ, ಎಣ್ಣೆ ತಗೊಳಕ್ ಬಿಡ್ತಾ ಇಲ್ಲ, ಹಾಲಿನ ಪಾಕೆಟ್, ಡೈರಿ ಎಲ್ಲ ಏನಪ್ಪಾ ಅಂತಂದ್ರೆ ಬಂದ್ ಮಾಡಿ ನಮ್ಮ ಸಮಾಜ ಒಂದಕ್ಕೆ ಏನಪ್ಪಾ ಅಂತಂದ್ರ ಬಹಿಷ್ಕಾರ ಹಾಕಿಸಂದ್ರ ಏನಪ್ಪಾ ಅಂತಂದ್ರ ನಮ್ಮ ಊರ್ಲಿಂತ ಅಲಾಗಿಟ್ಟ ರೀತಿಯಲ್ಲಿ ಒಂದು ಬ್ರಿಟಿಷರ ಆಳ್ವಿಕೆ ಯಾವ ರೀತಿ ಇರ್ತದ ಆ ರೀತಿ ನಮಗ್ ನೋಡ್ಕೊಳತ್ತಾರ. ಇದಕ್ಕೇನಪ್ಪಾ ಅಂತಂದ್ರ ನಮ್ಮ ಸಮಾಜದವ್ರೆಲ್ಲರೂ ಒಗ್ಗೂಡ್ಬೇಕು. ಎಲ್ಲ ಸಮಾಜ ಒಗ್ಗೂಡ್ಕಿಸಂದ್ರ ಈ ರೀತಿ ಒಂದಪ್ಪ ಬ್ರಿಟಿಷ್ ಆಳ್ವಿಕೆ ಇಂಥ ಒಂದು 2025ರಲ್ಲಿ ಮಾಡಕತ್ತಾರ ಅಂತ ಹೇಳಿ ಹೇಳ್ತಕ್ಕಂಥ ಇಷ್ಟ ಹೇಳಿ ನಮ್ದೆರಡು ಮಾತುಗಳಿಗೆ ವಿರಾಮ ನೀಡ್ತೀನಿ. ಅದೇ ರೀತಿ ಹಂಗ ಮತ್ತೇನಪ್ಪಾ ಅಂತಂದ್ರ ಊರಲ್ಲಿ ನಮಗೇನಪ್ಪಾ ಅಂದ್ರ ಕಟಿಂಗ್ ಶಾಪ್ಗಳು ಕೂಡ ಬಂದ್ ಮಾಡಿದಾರ. ಊರಲ್ಲಿ ಇರ್ತಕ್ಕಂಥ ಸ್ವಾಮಿಗಳು ಕೂಡ ನಮ್ಮ ಮನೆಗೆ ಏನಪ್ಪಾ ಅಂದ್ರ ಪತ್ರಿಗಳು ಹಾಕಕ್ ಬರ್ತಾ ಇಲ್ಲ, ಬಿಲ್ ಪತ್ರಿಗಳು ಯಾವುದು ಕೂಡ ನಮಗೇನಪ್ಪಾ ಅಂದ್ರ ಅವಕಾಶ ಮಾಡಿಕೊಡ್ತಾ ಇದಿಲ್ಲ, ಕೊಡಲಾಗ್ಯಾರ ಸಮಾಜ ಲಿಂಗಾಯತ ಸಮಾಜದವರು. ಮತ್ತ ಅವ್ರು ಏನಪ್ಪಾ ಅಂದ್ರ ಅವ್ರೆಲ್ಲ ಅವ್ರ ಸಮಾಜಕ್ಕೆ ನಾವು ಹೋಗಿ ಕೇಳಿವಿ, ಮನಿ ಮನಿ ಎಲ್ಲ ತಿರುಗಾಡಿ ದುಕಾನ್ಗಳು ಎಲ್ಲ ತಿರುಗಾಡಿ ಕೇಳಿವಿ. ಅವ್ರು ಏನ್ ಹೇಳತ್ತಾರಪ್ಪ ಅಂತಂದ್ರ ನಮ್ಮ ಸಮಾಜದವ್ರು ನಿಮ್ಗ ಕುರುಬರು ಮಂದಿಗೆ ಏನಾರ ಕೊಟ್ಟೆವು, ಪೂಜಾರಿಗಳ ಮಂದಿಗೆ ನಾವು ಏನಾದ್ರೂ ಸಾಮಾನುಗಳು ಕೊಟ್ಟೆವು, ಇದು ಮಾಡ್ದೆವು, ಕಟಿಂಗ್ ಮಾಡ್ದೆವು ಅಂತಂದ್ರ ಆ ಲಿಂಗಾಯತ ಸಮಾಜ ಅವ್ರ ಸಮಾಜಕ್ಕೆ ಏನಪ್ಪಾ ಅಂತಂದ್ರ 5,000 ರೂಪಾಯಿ ದಂಡ ಹಾಕಿಸಂದ್ರ ಅವರಿಗೆ ಸಮಾಜಲಿಂತ ಬಹಿಷ್ಕಾರ ಮಾಡ್ತೇವೆ ಅಂತ ಹೇಳಿ ಅವ್ರಿಗೆ ವಾರ್ನಿಂಗ್ ಮಾಡ್ರಂತ ಇದೇ ಹೇಳಕತ್ತಾರ ಎಲ್ಲ ನಮ್ದು ಊರೊಳಗ. ಅವ್ರ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರ ಮೇನ್ ಇಂಟೆನ್ಷನ್ ಏನಪ್ಪಾ ಅಂತಂದ್ರ ನಮ್ ಸಮಾಜದ ಪಕ್ಕದಲ್ಲೇ ಅವ್ರದ್ದು ಕೂಡ ಶ್ರೀ ಚನ್ನವೀರ ದೇವಸ್ಥಾನ ಅದ. ಆ ದೇವಸ್ಥಾನದ ಮಗದಾಗ ಏನಪ್ಪಾ ಅಂದ್ರ ಡಾಕ್ಟರ್ BR Ambedkar ಅವರ ಫೋಟೋವನ್ನು ನಾವು ಹಾಕಿದ ಸಲುವಾಗಿ ಅವ್ರು ಈ ರೀತಿ ಮಾಡಕತ್ತಾರ. ಅದೇನಪ್ಪಾ ಅಂದ್ರ ತೆಗೆದಕಿಸಂದ್ರ ಇದು ಮಾಡ್ರಿ, ಆ ಫೋಟೋ ತೆಗೆದಕಿಸ ನಿಮ್ ಸಂಗೊಳ್ಳಿ ರಾಯಣ್ಣನ ಅಟ್ಟೆ ಫೋಟೋ ಕೂಡ್ಸ್ರಿ, ನಾವ್ ಏನೋ ಅನ್ನಲ್ಲ, ಆ ರೀತಿ ಏನೋ ಮಾಡಲ್ಲ ಅಂತ ಹೇಳಿ ಈ ರೀತಿ ನಮ್ಗೇನಪ್ಪಾ ಅಂದ್ರ ಎಲ್ಲಾ ಕಡೆ ನಮ್ಮ ಹಿರಿಯರಿಗೆ ಎಲ್ಲಾ ಕಡೆ ಫೋನ್ ಮಾಡಿ ಇದು ಮಾಡ್ಕೊಂಡು ಹೇಳಕತ್ತಾರ. ಅದು ಆ ಉದ್ದೇಶಲಿಂತ ಈ ರೀತಿ ನಮ್ಮ ಸಮಾಜಕ್ಕೆಲ್ಲ ಕೊಟ್ಟಂಗ ಮಾಡಕತ್ತಾರ.
ಬಂದ್ ಚಾಲು ಏನು ಸಂಬಂಧ ಇಲ್ಲ ರೀ. ಬಂದ ಸಂಬಂಧ ಅದಕ್ಕೇನು ಸಂಬಂಧ ಇಲ್ಲ, ಅವ್ರೇನು ತಲೆ ಕೆಡ್ಸ್ಕೊಬೇಡ್ರಿ ನೀವು. ಅದು ಎದಕ್ಕೆ ನಮ್ಮ ಕುರುಬರಿಗೇನು ಹೊರಗೆ ಇಟ್ರಿ ಏನು ರೀ?
ಯಾಕೆ ಕೇಳೋದಕ್ಕಿಲ್ಲ ಅವ್ರು ಹೋಗಿ ಮನೆಗೆ?
ಇಲ್ಲ ಕೇಳ್ಬೇಕಲ್ರಿ, ನಮ್ಮ
ಇವು ಹೂವು ಹಾಕ್ತಾರೆ ರೀ.
ನಾವು ಕೇಳ್ಬೇಕ್ರಿ,
ಮನಿಗಳು ಮತ್ತೆ ಕೇಳಾರ ಹೆಂಗ್ರಿ ಗೌಡ್ರ?
ಮಂದಿ ಕೇಳಿ ನೀವು ಗರೀಬ್ ಹಂಬಲ ಮಾಡೋದಿಲ್ಲ.
ಹೋರಿ ಗರೀಬ್ರಿ ಏನು ಮಾಡತ್ತೀರಿ?
ನಾವ್ ಯಾರಿಗೆ ಏನೋ ಮಾಡತ್ತಿಲ್ಲ, ನಾವು ಹಂಬಲ ಮಾಡತ್ತಿಲ್ರಿ, ಏನೋ ಮಾಡತ್ತಿಲ್ಲ.
ನಾವು ಎಲ್ಲರೂ ಕೇಳೋರ್ ಇದೇವ್ರಿ, ನಾವು ನಿಮ್ಗೆ
ನಾವೇ ಕೊಡಬಿ, ನಾವ್ ಯಾಕೆ ಕೊಡಬಿ ನಿಮಗೆ?
ಹಾಂ ರೀ, ಹೊಡೆದ್ರು ಭೀ ಹೊಡ್ಸ್ಕೊಂಡು ಹೋಗ್ತೇವೆ ರೀ.
ಸಂಬಂಧ ಇಲ್ಲ ಹೊಡ್ಲಿಕ್ಕೆ ನಿಮಗೆ.
ಹಾಂ ರೀ,
ನಮ್ಮ ಹೊಲ ಮನೆ ಕಸ್ಕೊಂಡ್ರಿ ಹೊಡ್ಲಿಕ್ಕೆ.
ನಾವ್ ಆದ್ರೆ ಕೇಳೋದಿದ್ದೀವಿ ಅಷ್ಟೇ.
ನಾವು ಕೇಳತ್ತೇವ್, ಕುಡಲಾಗ್ಯಾರ, ಹಾಲು ಕುಡಲಾಗ್ಯಾರ, ಇಲ್ಲ
ನಾವು ಹೊಲ ಮನೆ ಕಸ್ಕೊಂಡ್ರಿ ನಿಮ್ಗೆ ನಮ್ದು.
ನೋಡ್ರಿ, ನಮ್ಮ ದುಕಾನಗಳು ಕಿರಾಣ ಹೂವ ಎಲ್ಲ ಬಂದ್ರ ಆಗ್ಯಾವಿಲ್ರಿ?
ಕುಡಲಾಗ್ಯಾರ್ರಿ, ಕುಡಲಾಗ್ಯಾರ ಸಲ ಅಂತ ಕೇಳತ್ತೀವಿ ಹೊಟ್ಟೆ.
ಬಂದ್ರೆ ಆಗ್ಯಾವಲ್ರಿ.
ಯಾಕೆ ಕೇಳ್ಬೇಕ ಬ್ಯಾಡ್ರಿ?
ನೀ ನೀ ಎಷ್ಟ್ ಶಾಣೆ ಇದ್ದಿ ಅನ್ನೋದು ನನಗೆ ಗೊತ್ತದ.
ಬಂದ್ ನೀವು ಮಾಡಿದೇ
ಹಾ
ನೀ ಎಷ್ಟ್ ಶಾಣೆ ಇದ್ದಿ ನನಗೆ ಗೊತ್ತದ.
ಮಾಡಿರ್ಬೇಕಲ್ಲ, ಬಂದು ಹಾಕಿಗೆ ಗೊತ್ತಿಲ್ಲ ನಿಮ್ಗ.
ಹಂಗ್ರಿ
ಹಂಬಲ ಏನು ನಾವ್ ಏನ್ ಹೇಳಿದೆ ನಿಂಗೆ?
ನಾವು ಹಂಬಲ ಮಾಡುತ್ತೇವ್ರಿ, ಕೇಳೋರಿದ್ದೀವ್ರಿ.
ಕೈ ಜೋಡಿಸಿರ್ಲಿ ನೀವು? ಇಲ್ಲ, ಕೈ ಜೋಡಿಸಿರ್ಲಿ ನೀವು?
ಏನಂತ್ರಿ ಯಾರು ಬರಬೇಡ ಅಂದ್ರೆ
ಲಿಂಗಾಯತರು ನಮ್ಮಲ್ಲಿ ಬರಬೇಡ್ರಪ್ಪ ಯಾರು ಬಿ. ನೀವೇ
ನೀನೇ.
ನಮ್ಗ ಪಟ್ಟಿ ಕೊಡ್ತಾವಂದ್ರ ಕುಡ್ಬೇಡ್ರಿ ಗೌಡ್ರ, ಅದಕ್ಕ ನಾವೇ ತಂದೇವ್ರಿ, ನಾವೇ ಅಂದಿದೇವ್ರಿ ನಿಮ್ಗ.
ಠಾಕರೇನನ್ನಲ್ಲ, ಠಾಕರೇನನ್ನಲ್ಲ.
ಹಂಗೆ ಗೌಡ್ರು ಒಬ್ಬೊಬ್ರು ಮಾತು
ಪಟ್ಟಿ ಕೊಡ್ಬೇಡ,
ನೀವು ಅಂದೇವ್ರಿ
ಕೇಳಬೇಡ್ರಿ ನೀವು.
ಸಂಬಂಧ ಇಲ್ಲ ಅಂದ್ಮ್ಯಾಗ ಬಂದು ನಮ್ದೇನು ಸಂಬಂಧ ನಿಮ್ಗೆ?
ಕೈ ಜೋಡಿಸ್ತೇವ್ರಿ ಗೌಡ್ರ, ನಮಗ ಕುಡ್ಬೇಡ್ರಿ, ಅದಕ್ಕ ಸುಮ್ಮ ಇರ್ರಿ ಅಂತ ಹೇಳಿದೇವ್ ನಾವು.
ನಾವೇನ್ ನಿಮಗೆ ಕುಡ್ಲಿಕ್ಕೆ ಬೇಡ ಅಂದೇವ, ತೋಳಿಗೆ ಬೇಡ ಅಂದೇವ, ನಿಮ್ ಮಾಡಕ್ಕೆ ಬೇಡ ಅಂದೇವ, ನಿಮ್ಗೆ ಇರ್ಲಿಕ್ಕೆ ಬೇಡ ಅಂದೇವ, ಬರ್ಲಿಕ್ಕೆ ಬೇಡ ಅಂದಿದೇವ.
ಏನ್ ಅಂದೇವ್ರಿ ನಿಮ್ಗೆ? ನಾವು ಏನ್ ನಿಮ್ಗೇನ ಬೈದೇವ್ರು, ಏನ್ ಅಂದೇವ್ರ, ಏನ್ ಅಂದೇವ್ ನಾವು?
ಹತ್ತಲ್ಲ ಮತ್ತೆ ಎಲ್ಲಿ ಬಂದ್ ಮುಡ್ತದ ಹೇಳೋಣ.
ಊರ್ ಸಣ್ಣದ, ಒಂದಿರಿ ಚಂದ್ರಿ ನಾವ್ ಹೇಳಿದೆವು.
ನೀವೇ ಮಾಡಿರಿಲ್ರಿ, ನಾವೇನ್ ಮಾಡಿದೇವ್ರಿ?
ನಾವೇನ್ ಮಾಡಿದೆವು?
ನೀ ಹಾಲು ಗೀಲೆಲ್ಲ
ನಿಮ್ಮಲ್ಲಿ ಹಂಬಲ ಮಾಡಿದೆವು,
ನಾವ್
ಬ್ಯಾಡ
ನಮ್ಮ ಹಿಂದೂ
ಇಲ್ಲ, ಹಾಲ ದುಕಾನ, ಹಾಲ ದುಕಾನ ಹೆಂಗ ಗಿರಾಕಿಗಳು ತಗೊಡೋದಿಲ್ಲ.
ನೌಕರಿ ಆಗಾರ ಊರಾಗ ಒಂದ್ ಪೇಡ ಹಂಚ್ರಿ, ಚಲೋ ಮಾಡ್ರಿ. ನಸ್ಕಿನ ನಾಲ್ಕು
ಇಲ್ಲ ಅಣ್ಣ, ನಾವು ಅದಕ್ಕೆ ಕೇಳತ್ತಿಲ್ಲ ಅಣ್ಣ. ಇಲ್ಲ, ಇಲ್ಲ, ಇಲ್ರಿ, ಅದು ಕೇಳತ್ತಿಲ್ಲ. ನಾವು ಕೇಳೋದೇನು, ದುಕಾನ್ಗಳು ಯಾಕೆ ಬಂದ್ ಮಾಡ್ರಿ? ದುಕಾನ್ಗಳು ಯಾಕೆ ಬಂದ್ ಮಾಡ್ರಿ? ದುಕಾನ್ಗಳು ಯಾಕೆ ಬಂದ್ ಮಾಡ್ರಿ? ದುಕಾನ್ಗಳು, ಹಾಲ್ಗಳು ಯಾಕೆ ಬಂದ್ ಮಾಡ್ರಿ?
ಕುರುಬರಿಗೆ ಹೂವ ಕೊಡಬೇಡ್ರಿ, ಪತ್ರಿ ಹಾಕ್ಬೇಡ್ರಿ.
ಹೂವ ಕೊಡ್ಬೇಡ, ಪತ್ರೆ ಕೊಡ್ಬೇಡ.
ನಡ್ರಿ, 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 ನಡ್ರಿ ಅಮ್ಮ, ನಡ್ರಿ.
ಏನ್ ಮಾಡಿದೆ ಹೇಳ್ರಿ?
ನಡ್ರಿ, ಇಲ್ಲೇ ಕೂತಿರಿ ನೀವು.
ಕುರುಬರಿಗೆ ಅದು ಹೂವ ಕೊಡಬೇಡ್ರಿ, ಪತ್ರಿ ಕೊಡಬೇಡ್ರಿ.
ನಡಿಮ್ಮ, ನಡಿ, ಇಲ್ಲಿ ಬಾ. ಬರ್ರಿ, ಬರ್ರಿ.
ನೀವೇ ಕೈ ಹೊಡ್ತೀರಿ, ಬ್ಯಾಡ್ರಪ್ಪ, ನಮ್ದು ಬರ್ಬೇಡ್ರಿ, ನೀವೇ ಹೇಳಿದ್ರಿ ಮತ್ತೆ.
ಬರ್ರಿ. ಅಲ್ಲಿ ಗುಡಿ ಮೇಲೆ ಬ್ಯಾಡ ಬಂದು ಬೈದಾರ, ನಾವೇನು ಹೋಗಿ ಬೈದೇವನ, ಅವ್ರು ಬೈದಾರ.
ಯಾರು ಬದಿಲ್ಲ ತಮ್ಮ, ಯಾರು ನಿಮ್ಗೆ ಅವ್ರು ಬದಿಲ್ಲ, ಅವ್ರಿಗೆ ನೀವು ಬದಿಲ್ಲ. ಫಾರ್ವರ್ಡ್ ಮಾಡಿರ್ತಾವ ಮಾವ್ಗ ಹೋಗಿ.
ಬೈದಾರ ಅಂತ ಹೇಳ್ತಾರೆ ಗೌಡ್ರ. ನಾ
ಯಾರು ಯಾರು ಬೈದಾರ?
ಇಲ್ಲ.
ಉಮೇಶ್ ಗೌಡ್ರ ಬೈದಾರ, ರಾಂಡಿ ಮಕ್ಕಳ, ಬೋಸಣ ಮಕ್ಕಳ, ನಾವ್ ಏನು ಅಂದಿಲ್ಲ.
ಕಂಟಿನ್ಯೂ ಬೈತ ಅವನಿಗ, ಕಂಟಿನ್ಯೂ ಅವನಿಗೆ ಬೈತೀನಿ ಅವನಿಗೆ.
ಎಲ್ಲಿ ಇಟ್ಕೊಳ್ರಿ ಸಿದ್ಲಿಂಗಮ್ಮ, ಇಲ್ಲಿ ಕೇಳಮ್ಮ. ಇಲ್ಲ, ಕೇಳಮ್ಮ.
ಕೇಳೋದೇ ಇಲ್ಲ ಒಟ್ಟು.
ಎಲ್ಲಿ?
ಅವ್ರದ್ದೇನು ಇಲ್ಲ, ಇರ್ಲಕ್ ಬಿಡು. ಬರ್ರಿ, ಮುಂದಕ್ಕೆ ಬರ್ರಮ್ಮ. ಆ ಕಡೆ ನಿಂತು, ಆ ಕಡೆ.
ಅಲ್ಲಿ ಅವ್ರು ತಗ್ ಬರ್ತಾರೆ.
ಇಲ್ಲ, ಅಲ್ಲೇ ನಿಂದ್ರು. ಆಯ್ತು, ಹೋಗಿಲ್ರಿ ಯಾರ ಬಲ್ಲಿ ಬಿ. ಆಯ್ತು, ಆಯ್ತು.
ಇಲ್ಲ, ಎಲ್ಲಿ ಹೋಗಿಲ್ಲ. ಯಾರ ಬಲ್ಲಿ ಬಿ ಹೂವು ಹಾಕಕ್ ಹೋಗಿಲ್ಲ. ಯಾರು ನಡ್ದತ್ತ, ಏನ ನಡ್ದ, ನಾ ಕೇಳ್ಕೊತ ಕೇಳ್ಕೊಂಡಿಮ್ಮ. ನಾ ಇನ್ನ ನಾ ಊರಾಗರ ಹೋಗಿಲ್ಲ.
ಹ್ಞೂ ಹ್ಞೂ.
ನಾ ನಾಳೆಗೆ ಅಮಾವಾಸ್ಯೆ ಅದ, ನಾಳೆಗೆ ಹೋಗ್ಬೇಕಂದ್ರೆ ನಾಳೆ ಊರಾಗ ಹೋಗಿಲ್ಲ, ಏನಿಲ್ಲ.
ನಾಳೆಗಾರ ತಂದು ಹಾಕ್ರಿ, ನಾಳೆ ಹಾಕ್ತಿರಲ್ಲ?
ನಾಳೆಗೆ ಅಮಾವಾಸ್ಯೆ ಇನ್ನ.
ಇಲ್ಲ, ನಾಳೆಗಾರ ಹಾಕ್ತಿರ?
ಅದೇ ಏನನ್ನ ಅಲ್ಲತ್ತ ನಾ ಇನ್ನ ಕೇಳ್ಕೊತೀನಿ. ಕೇಳ್ಕೊಂಡು.
ಇವತ್ತು ಚಂಜಿ ಕಾರ್ಯಕ್ರಮ ಅಂದ್ರೆ ನಮ್ಮ ಮನ್ಯಾಗ ದಂಡಿ ಕಟ್ಟಿಡ್ರಿ.
ನೋಡಿ ನೋಡಿ ಕೇಳ್ಕೊತೀನಿ. ನಾ ಹೂವ ತಂದಿಲ್ಲ, ಹೂವ ಬಿ ತಂದಿಲ್ಲ, ನಾ ಪತ್ರಿ ಬಿ ತಂದಿಲ್ಲ.
ಕರ್ನಾಟಕ ತಂದಿ ಕಟ್ಟಿಡ್ರಿ.
ಇಲ್ಲ, ಹಾಕ್ತೀರಿ, ನಾಳೆಗೆ ಹಾಕಲ್ರಿ?
ನಾ ಅದೇ ನೋಡ್ತೇನೆ ನಾ ಬಿ.
ಹಾಂ, ಹಾಂ.
ಜರ ನೋಡಿ ಮಾಡಿ.
ಏ, ಹಾಕ್ರಿ.
ಬಾಬಾ.
ಬ್ಯಾಡ ಅಂತ ಹೇಳ್ಯಾರ. ಮತ್ತೆ ನಿಮ್ಮ ಮಾತು ಏನದ ಅದು ಗೊತ್ತಾಗೋದಿಲ್ಲ.
ಹಾಕ್ತೀರ ಹಾಕಲ್ಲ, ಅದೇ ಹೇಳ್ರಿ ನಮ್ಗೆ.
ಕಾಕಾರ ರೀ ವಾ ಊರಾಗ ಹೋಗ್ಯಾರ್ರಿ. ಈ ಕಡೆ ಮನೆ ಕಡೆ ಬಂದಿಲ್ಲಲ್ರಿ, ಇದು ಹಾಕೊಂಡು ಬರ್ತಾರಿಲ್ರಿ ಮನೆಗೆ ರೀ.
ಇಲ್ಲ, ಪೂಜಾರಿಗಳ ಮನೆ ಕಡೆ ಬರ್ತಾರಿಲ್ಲ ಅಂದ್ರೆ
ಮನೆಗೆ ನಮ್ದು ಪತ್ರಿ ಹಾಕಕ್ರಿ.
ಪತ್ರಿ ಹಬ್ಬದ ಕಡ್ಡಿ ಕುಡಿಬೇಕಲ್ರಿ, ಕಡ್ಡಿ ಕೊಟ್ಟಿಲ್ಲ.
ಸಲುವಾಗಿ ಎಲ್ಲ ಕಡೆ ಈಗ ತನ ಮುಗಿತಿತ್ತು ನಮ್ಮ ಮನೆಗಳು, ಅವಾಗಿನ ಮುಗಿತು, 7 ತನ ಮುಗಿತು.
ಹಾಂ, ಬರ್ರಿ.
ಹೋರಿ, ಒಳಗೆ ಹೋರಿ.
ಒಂದೊಂದು ಟ್ಯಾಂಕ್ ಹೊಡ್ಕೊಂಡು ಹೋಗ್ಬಿಡ ಮತ್ತೆ.
ಹ್ಞೂ.
ಸಿದ್ದಪ್ಪ ಗೌಡರು ಸರ್, ಊರು ಖಾನಾಪುರ ಸರ್. ನಮ್ಮ ಮುತ್ತೆ ಏನದ ಜಾಗ ಕೊಟ್ಟರು ಸರ. 150 ಬೈ 100 ಫೀಟ್ ಕೊಟ್ಟರು. ಉಳಿದ ಜಾಗ ಏನದ ನಮ್ಮ ಸಮಾಜ ಹಾಲು ಮತ್ತು ಸಮಾಜಕ್ಕೆ ಅದ ಸರ್. ಇವ್ರೇನು ಇಲ್ಲಿ ಯಾಕೆ ಕಟ್ಟಿರಿ, ಅಂಬೇಡ್ಕರ್ದು ಯಾಕೆ ಹಾಕಿರಿ, ರಾಯಣ್ಣಂದು ಯಾಕೆ ಹಾಕಿರಿ ಅಂತ ಹೇಳಿ ಸುಮ್ಮನೆ ವಿರೋಧ ವ್ಯಕ್ತ ಮಾಡ್ತಾರೆ ಸರ್.
ಮತ್ತು
ಮತ್ತೇನದ ದುಕಾನ್ದಾಗ ಇದು ಮಾಡಲ್ಗಾರ ಸರ್, ಕಿರಾಣಿ ಕೊಡಲ್ಗಾರ ರೀ, ಕಟ್ಟಿಂಗ್ ಇಲ್ಲ ರೀ ಸರ, ಕುರಿ ಬರು ಬಿಡಲ್ಗಾರ ರೀ. ಮತ್ತೇನದ ಊರಾಗ ಏನು ಭೀ ಆ ಕಡೆ ಯಾಕೆ ತಿರ್ಗಾಡ್ತಿ, ಈ ಕಡೆ ಯಾಕೆ ತಿರ್ಗಾಡ್ತಿ, ನಮಗೇನ ಜೀವ ಬೆದರಿಕೆ ಹಾಕ್ತಾರೆ ರೀ.
ನಿಮ್ಮ ಹೆಸರೇನು?
ಗಾಂಧಿ ಅದ.
ಗಾಂಧಿ ರೀ, ಒಂದು ಸಿದ್ದಪ್ಪ ಗೌಡ ಸರ್.
ಯಾವ ಊರು?
ಖಾನಾಪುರ ಸರ್.
ಯಾವ ತಾಲೂಕು ಬರ್ತದೆ?
ಆಳಂದ್ ತಾಲೂಕು ರೀ ಸರ್, ಕಲಬುರಗಿ ಜಿಲ್ಲೆ.
ಜಾಗ ಅನ್ನೋದು ಕೊಟ್ಟರೆ ಅವ್ರಿಗೆ ಭೀ ಕೊಟ್ಟರೆ ಮತ್ತು ನಮ್ಗೆ ಭೀ ಕೊಟ್ಟರು. ನಾವು ಅದ್ರ ಸಲುವಾಗಿ ಏನು ಮಾಡಿದೇವೆ ರೀ, ಮತ್ತು ಹೊಡಿಬೇಡ್ರಿ ಬಾಗಿಲು ಕಡೆ ಅಂತ ಹೇಳಿದ್ರು ಭೀ ಹೊಡೆದಾರ ರೀ. ಹೊಡೆದ ಬಳಿಕ ನಾವೇನು ಮಾಡಿದೇವೆ ರೀ, ಹೊಡೆದ್ರು ಹೊಡಿಲಕ್ಕ ಇದ್ದಿರ್ ಇರ್ಲಕ್ಕ ಅಂತೇಳಿ ನಾವೇನು ಮಾಡಿದೇವೆ, ನಮ್ಮ ಸಂಗೊಳ್ಳಿ ರಾಯಣ್ಣಂದು ಮತ್ತು ಅಂಬೇಡ್ಕರ್ದು ಮೂರ್ತಿ ಕುಂದಿಸ್ತೀನಿ ಅಂದ್ರೆ ಸ್ಥಾಪನೆ ಮಾಡ್ಬೇಕಂತ ಮಾಡಿದೇವೆ ರೀ. ಇಟ್ಟಾದ್ರೂ ಭೀ ನಮ್ಗೆ ಅದು ಮಾಡ್ತೀರಿ ಮಕ್ಕಳೇ, ಇದು ಮಾಡ್ತೀರಿ ಮಕ್ಕಳೇ ಅಂತೇಳಿ ದಬ್ಬಾಣಿಕೆ ಹಾಕಿ ಜೀವ ಬೆದರಿಕೆ ಅದ ನಮ್ಗೆ. ಮತ್ತು ಅನ್ನೋದು ಊರಂತ ದುಕಾನ್ದ ಕಟ್ಟಿಂಗ ಇವು ವಸ್ತು ಎಲ್ಲ ಬಂದ್ ಮಾಡಿಟ್ರಿ. ಬರುಗಳು ತಿರುಗಾಡ್ಬಾರ್ದು ಅನ್ನಪಲ್ಲೇ ಹಿಂಗೆ ಒಂದು ಅಂಜಿಕೆ ಹಾಕೊಳ್ತಾರೆ ಸರ್.
ಬಡ್ಕ.
ಹ್ಞೂ, ನಾವು ಎಲ್ಲಿ ಬದುಕ್ಬೇಕು ರೀ ಸರ್? ನಾವು ಹ್ಯಾಂಗೆ ಮಾಡಬೇಕು?
ಅದು ಒಂದು ನಿರ್ಧಾರ ಆಗ್ಬೇಕಂತ ಹೇಳಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್ ಬೀರಣ್ಣ ಕಾಗೇರಿ.
ಬೀರಣ್ಣ ಕಾಗೇರಿ.
ಎಲ್ಲಿರ್ತೀರಿ?
ನಾವು ಖಾನಾಪುರದಾಗ ಇರ್ತೀವಿ ಸರ್.